ಇನ್ನು ಉತ್ತರ ಕನ್ನಡ ಜಿಲ್ಲೆಯ ಪ್ರಪ್ರಥಮ ರಥೋತ್ಸವ ಎಂಬ ಹಿರಿಮೆ ತನ್ನದಾಗಿಸಿಕೊಂಡಿರುವ ಶಿರಸಿಯ ಸಿಂಪಿಗಲ್ಲಿಯ ಶ್ರೀ ರುಕ್ಮಿಣಿ ವಿಠ್ಠಲ ದೇವಸ್ಥಾನದ ಮಹಾರಥೋತ್ಸವ ಭಕ್ತಸಾಗರದ ನಡುವೆ ಅತ್ಯಂತ ವಿಜೃಂಭಣೆಯಿಂದ ಜರುಗಿತು. ಶಿರಸಿಯ ಸಿಂಪಿಗಲ್ಲಿಯಲ್ಲಿರುವ ಮೂರ್ನೂರು ವರ್ಷಗಳ ಸುದೀರ್ಘ ಇತಿಹಾಸ ಹೊಂದಿರುವ ಪುರಾತನ ದೇವಸ್ಥಾನವಿದು. ಶಿರಸಿಯ ಜನ ಹಳೆ ಕಾಲದ ವಿಷಯವನ್ನೆತ್ತಿದ್ರೆ ಸಿಂಪಿಗಲ್ಲಿಯವರಿದ್ರ ಅನ್ನೋ ಪ್ರಶ್ನೆ ಎತ್ತದೇ ಇರುವುದಿಲ್ಲ. ಹೀಗೆ ಅನಾದಿ ಕಾಲದಿಂದಲೂ ಜನಜನಿತವಾಗಿರುವ ಸಿಂಪಿಗಲ್ಲಿಯ ಶ್ರೀ ರುಕ್ಮಿಣಿ ವಿಠ್ಠಲ ದೇವಸ್ಥಾನದ ಮಹಾರಥೋತ್ಸವ ಅದ್ಧೂರಿಯಾಗಿ ಜರುಗಿತು. ಸಿಂಪಿಗಲ್ಲಿಯ ಶ್ರೀ ರುಕ್ಮಿಣಿ ವಿಠ್ಠಲ ದೇವಸ್ಥಾನದ ಮಹಾರಥೋತ್ಸವ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಕೊನೆಯ ಬಾರಿ ನಡೆದಿತ್ತು. ಅದಾದ ನಂತರ ಈ ಪುರಾತನ ದೇಗುಲದಲ್ಲಿ ಮಹಾರಥೋತ್ಸವ ನಡೆದಿರಲಿಲ್ಲ. ಆದ್ರೀಗ ಸುದೀರ್ಘ ಅರವತ್ತೆರಡು ವರ್ಷಗಳ ಬಳಿಕ ಶ್ರೀ ರುಕ್ಮಿಣಿ ವಿಠ್ಠಲ ದೇವಸ್ಥಾನದಲ್ಲಿ ಮಹಾರಥೋತ್ಸವ ಸಾವಿರಾರು ಭಕ್ತರ ಹರ್ಷೋದ್ಗಾರದ ನಡುವೆ ಸಂಭ್ರಮ ಸಡಗರದಿಂದ ಜರುಗಿದ್ದು ವಿಶೇಷವಾಗಿತ್ತು. ಸಿಂಪಿಗಲ್ಲಿಯ ಉದ್ದ ಐನೂರರಿಂದ ಏಳ್ನೂರು ಮೀಟರ್ ಒಳಗಡೆ ರಥೋತ್ಸವ ನಡೆದಿದ್ದು, ಈ ಅಂತರದಲ್ಲೇ ನಿಗದಿಪಡಿಸಿದ ವೇಳೆಗೆ ಶ್ರೀ ರುಕ್ಮಿಣಿ ವಿಠ್ಠಲ ದೇವರು ರಥಾರೂಢರಾಗಿ ಭಕ್ತರ ಸೇವೆಯನ್ನ ಸ್ವೀಕರಿಸಿದರು.
ಕೊಳಗಿ ಬೀಸ್ನ ವೇದಮೂರ್ತಿ ಕುಮಾರ ಭಟ್ಟರ ನೇತೃತ್ವದಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು ನಡೆದವು. ಸಿಂಪಿಗಲ್ಲಿಯ ರಸ್ತೆಯ ಒಂದಿಂಚು ಖಾಲಿ ಇರಲಿಲ್ಲ, ಜನಸಾಗರವೇ ಹರಿದು ಬಂದಿತ್ತು. ಸಿಂಪಿಗಲ್ಲಿಯ ಪ್ರತಿ ಕುಟುಂಬದ ಎಲ್ಲ ಸದಸ್ಯರು ಈ ಐತಿಹಾಸಿಕ ರಥೋತ್ಸವದಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ರು. ಅದರಲ್ಲೂ ಸಿಂಪಿಗಲ್ಲಿಯಲ್ಲಿ ತವರು ಮನೆ ಇದ್ದವರು ಈ ರಥೋತ್ಸವವನ್ನು ಕಣ್ತುಂಬಿಸಿಕೊಳ್ಳಲು ದೂರ ದೂರುಗಳಿಂದ ಆಗಮಿಸಿದ್ರು. ಅಜ್ಜ ಅಜ್ಜಿಯರು ವರ್ಣಿಸುತ್ತಿದ್ದ ರುಕ್ಮಿಣಿ ವಿಠ್ಠಲ ದೇವಸ್ಥಾನದ ಮಹಾರಥೋತ್ಸವ ಕಣ್ತುಂಬಿಸಿಕೊಂಡ ಸಂತೃಪ್ತಿ ಎಲ್ಲರ ಮೊಗದಲ್ಲೂ ಎದ್ದು ಕಾಣಿಸುತ್ತಿತ್ತು. ವಿಶೇಷವಾಗಿ ಭಾವಸಾರ ಕ್ಷತ್ರಿಯ ನಾಮದೇವ ಸಿಂಪಿ ಸಮಾಜ ಬಾಂಧವರು ಅಪ್ಪಟ ಭಾರತೀಯ ಸಂಸ್ಕೃತಿಯ ಉಡುಗೆಯೊಂದಿಗೆ ಪಂಡರಿಯ ಭಕ್ತಿಯಲ್ಲಿ ಮುಳುಗೆದ್ದರು. ತುಕಾರಾಮ ನಾಮದೇವ ಸಂತರ ಭಕ್ತಿ ಪರಂಪರೆಯ ರಾಯಭಾರಿಗಳು ಎಂಬಂತೆ ಭಾಸವಾಗುತ್ತಿತ್ತು.
ರಸ್ತೆಯ ಉದ್ದಗಲಕ್ಕೂ ತಳಿರು ತೋರಣ, ವಿದ್ಯುತ್ ದೀಪಾಲಂಕಾರ, ರಂಗೋಲಿ, ಹೂವಿನ ರಂಗೋಲಿ, ಹೂವಿನ ಅಲಂಕಾರವನ್ನ ಮಾಡಲಾಗಿತ್ತು. ತೇರಿನ ಎದುರಿಗಿನ ಪಂಚವಾದ್ಯ, ಜಾಗಟೆ, ಶಂಖನಾದ ವಿಶೇಷ ಮೆರುಗು ನೀಡಿದ್ವು. ಭಕ್ತರ ಜಯಘೋಷ, ಭಜನೆಗಳು ನಡೆದವು. ಇದರ ಜೊತೆ ದೈವಜ್ಞ ಸಮಾಜದವರು ಇದು ತಮ್ಮ ಕರ್ಮಭೂಮಿಯ ದೇವರು ಎಂದು ತಮ್ಮ ಭಕ್ತಿಯನ್ನ ಮೆರೆದರು. ಭಕ್ತರ ಭಕ್ತಿಗೆ ಕರಗುವ ಪಂಡರಿಯು ವರುಣಾಗಮನದ ಮೂಲಕ ತನ್ನ ಸಂತೃಪ್ತಿಯನ್ನ ವ್ಯಕ್ತಪಡಿಸಿದ್ದು ಭಕ್ತರ ಸಂಭ್ರಮವನ್ನ ಇಮ್ಮಡಿಗೊಳಿಸಿತು. ರಥೋತ್ಸವದ ನಂತರ ಅಷ್ಟಾವಧಾನ ಸೇವೆಗಳು ನಡೆದವು. ಈ ವೇಳೆ ಹಾಡಿದ ಭಜನೆ ಭಕ್ತರನ್ನ ಭಾವ ಪರವಶರಾಗುವಂತೆ ಮಾಡಿತು. ಶಿಸ್ತುಬದ್ಧ, ರುಚಿ, ಶುಚಿಯಾದ ಅನ್ನ ಸಂತರ್ಪಣೆ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಸಿಂಪಿಗಲ್ಲಿಯ ಸುತ್ತಮುತ್ತಲಿನ ವ್ಯಾಪಾರಸ್ಥರು, ಸಾರ್ವಜನಿಕರ ಸಹಕಾರ, ಭಕ್ತಿ ಪ್ರಶಂಸಾರ್ಹವಾಗಿತ್ತು. ಒಟ್ಟಿನಲ್ಲಿ ಜಿಲ್ಲೆಯ ಪ್ರಪ್ರಥಮ ರಥೋತ್ಸವದ ಗತಕಾಲದ ವೈಭವ ಅರವತ್ತೆರಡು ವರ್ಷಗಳ ಬಳಿಕ ಪುನಃ ಪ್ರಾರಂಭವಾಗಿರುವುದು ಜಿಲ್ಲೆಯ ಸಾಂಸ್ಕೃತಿಕ ಹಿರಿಮೆಗೆ ಬಹುದೊಡ್ಡ ಕೊಡುಗೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. Nudisiri news desk, Sirsi.